ಸಮಾರೋಪಗೊಳ್ಳಲಿದೆ. ನ್ಯಾಯಕ್ಕಾಗಿ ಹೋರಾಟ. ವಕ್ಫ್ ಅದು ನಮ್ಮ ಆಸ್ತಿ, ಅದನ್ನು ಒಂದಿಂಚು ಬಿಟ್ಟುಕೊಡೆವು. ಇಲ್ಲೊಂದು ಇತಿಹಾಸ ನಿರ್ಮಾಣ. ಈ ದೇಶದ ಸುಂದರ ಸಂಪತ್ತನ್ನು ನಕಲೊಡೆಯುವುದಕ್ಕಾಗಿ ಬಂದ ಬ್ರಿಟಿಷರ ವಿರುದ್ಧ ಎದೆಯೊಡ್ಡಿ ಹೋರಾಡಿದ ಹೋರಾಟಗಾರರಲ್ಲಿ ಒಂದು ಕಡೆ ಜನಿಯಾರ್ ಪಟ್ಟ ಅಪ್ಪಟ ಬ್ರಾಹ್ಮಣರಾಗಿರುವ ಮಹಾತ್ಮ ಗಾಂಧೀಜಿ ಇದ್ದರೆ, ಇನ್ನೊಂದು ಕಡೆ ಉಮರ್ ಖಾಲಿ ಮಂಬುರಂ ತಂಗಳರವರಂತಹ ಉಲಮಾ ನೇತಾರರು. ಅದೇ ಪಾರಂಪರ್ಯದೊಂದಿಗೆ ಇದೀಗ ಮತ್ತೊಂದು ಹೋರಾಟ, ಕಾಲ್ನಡಿಗ ಜಾಥಾ. ವಕ್ಫ್ ಅದು ನಮ್ಮ ಆಸ್ತಿ, ಅದನ್ನು ಒಂದಿಂಚು ಬಿಟ್ಟುಕೊಡೆವು. ಮಂಗಳೂರಿನಲ್ಲೊಂದು ಇತಿಹಾಸವನ್ನು ನಿರ್ಮಿಸುತ್ತಾ ಬೃಹತ್ ಕಾಲ್ನಡಿಗ ಜಾಥಾ. ವಕ್ಫ್ ಆಸ್ತಿ ಎಂದರೆ ಅದು ಯಾರದೇ ಔದಾರ್ಯವಲ್ಲ, ಅದು ಮುಸ್ಲಿಂ ಸಮುದಾಯದ ಅಜನ್ಮ ಹಕ್ಕು ಎಂಬ ದೃಢ ನಿರ್ಧಾರದೊಂದಿಗೆ ಬೃಹತ್ ಕಾಲ್ನಡಿಗ ಜಾಥಾ. ಕೇಂದ್ರ ಸರ್ಕಾರದ ವಿವಾದಿತ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಉಮರಾಗಳ ಸಾರಥ್ಯದಲ್ಲಿ, ಉಲಮಾ ಸೈಯದರುಗಳ ಸಾರಥ್ಯದಲ್ಲಿ ಬೃಹತ್ ಕಾಲ್ನಡಿಗ ಜಾಥಾ. ಹಲವಾರು ಕರಾಳ ಕಾಯ್ದೆಗಳನ್ನು ಪ್ರಜಾಸತ್ವವಾಗಿ ಜನ ಹೋರಾಟದ ಮೂಲಕ ಸೋಲಿಸಿದ ನಾವು ಇದೀಗ ಮತ್ತೊಂದು ಹೋರಾಟ.
ಐದೈದು ಮಂದಿ ಹಾಗೆ ನಿಂತುಕೊಂಡು ಸಹಕರಿಸಬೇಕು. ಉಲಮಾಗಳು ದಯವಿಟ್ಟು ಎದುರು ಭಾಗದಲ್ಲಿ ನಿಲ್ಲಲು ಪ್ರಯತ್ನಿಸಬೇಕು.
हमारे दीन के साथ खिलवाड़ करने वाले को हम कभी नहीं बख्श सकते। इसीलिए आज तमाम उलमाए किराम, उमराए इज़ाम, सादाती
ಉಮರಾಗಳ ಸಾರಥ್ಯದಲ್ಲಿ, ಉಲಮಾ ಸೈಯದರುಗಳ ಸಾರಥ್ಯದಲ್ಲಿ ಬೃಹತ್ ಕಾಲ್ನಡಿಗ ಜಾಥಾ. ಹಲವಾರು ಕರಾಳ ಕಾಯ್ದೆಗಳನ್ನು ಪ್ರಜಾಸತ್ವವಾಗಿ ಜನ ಹೋರಾಟದ ಮೂಲಕ ಸೋಲಿಸಿದ ನಾವು ಇದೀಗ ಮತ್ತೊಂದು ಹೋರಾಟ.